ಹವ್ಯಕ ಭಾಷೆಯಲ್ಲಿ ನುಗ್ಗಿ ಸೊಪ್ಪಿನ ತಂಬ್ಳಿ ಮತ್ತು ಅದ್ರ ಉಪಯೋಗ. ಇವತ್ತು ನುಗ್ಗಿನ ಸೊಪ್ಪಿನ ತಂಬ್ಳಿ ಮಾಡೋ ಮಾಡ್ಕೊಂಡೆ ನಾನು. ಒಂದು ಮುಷ್ಟಿ ನುಗ್ಗಿ ಸೊಪ್ಪು ತಂದ್ಕೊಂಡು ಚೊಕ್ಕ ಮಾಡಿ ತೊಳ್ಕೊಂಡು ಹನಿ ಬೆಣ್ಣೆ ಹಾಕಿ ಸ್ವಲ್ಪ ಜೀರಿಗೆ ಹಾಕಿ ಹುರ್ಕೊಂಡೆ. ಬೆಣ್ಣೆ ಹಾಕಿರೆ ಆ ತಂಬ್ಳಿ ರುಚಿ ಬಪ್ಪದು. ಒಂದು ಏಳೆಂಟು ಮೆಣಸಿನಕಾಳು, ಒಂದು ಅರ್ಧ ಕಡಿ ಕಾಯಿ ಸುಳಿ, ಉಪ್ಪು ಬೇಕಾದಷ್ಟು ಹಾಕಿ ಮಿಕ್ಸರ್ನಲ್ಲಿ ಬೀಸ್ಕೊಂಡು ಸ್ವಲ್ಪ ಮೊಸರು ಹಾಕಿಬಿಟ್ರೆ ನುಗ್ಗಿ ಸೊಪ್ಪಿನ ತಂಬ್ಳಿ ರೆಡಿ ಆಯ್ತು. ಅದ್ರ ಉಪಯೋಗ ಎಂಥದ್ದು ಅಂದರೆ, ನನಗೆ ಸಿಕ್ಕಾಪಟ್ಟೆ ಕುತ್ತಿಗೆ ನೋವು, ಕಿವಿ ಸೆಳವು, ತಲೆನೋವೆಲ್ಲ ಶುರುವಾಯಿತು. ಔಷಧಿ ತಗೊಂಡ್ರೂ ಕಡಿಮೆ ಆಗಿತ್ತಿಲ್ಲ. ತಂಬ್ಳಿ ಹಾಕ್ಕೊಂಡು ಊಟ ಮಾಡಿದ್ದೆಯ ಕಮ್ಮಿ ಆಯ್ತು. ನೋವು, ಬೋಳ್ಕಾಳು, ನುಗ್ಗಿ ಸೊಪ್ಪು ಎಲ್ಲ ನೋವು ತೆಗಿತಡ ಹೇಳ್ತು. ಖರೇನೆ ಹೌದು, ಅದು ನನ್ಗೆ ಕಮ್ಮಿ ಆಯಿತು.